ಶಕ್ತಿನಗರದ ಶಕ್ತಿ ವಿದ್ಯಾಸಂಸ್ಥೆಯಲ್ಲಿ ಇಂದು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕರಾದ ಸಿಎ ಎಸ್.ಎಸ್ ನಾಯಕ್ ಅವರು ನೆರವೇರಿಸಿ ಮಾತನಾಡಿದ ಅವರು, ಭಾರತ ಜಗತ್ತಿನ ಅಗ್ರಮಾನ್ಯ ದೇಶವಾಗುವುದರಲ್ಲಿ ಸಂದೇಹವಿಲ್ಲ. ಈಗಾಗಲೇ ಆರ್ಥಿಕವಾಗಿ ಜಗತ್ತಿನ 5ನೇ ಪಟ್ಟಿಯಲ್ಲಿ ಭಾರತವಿರುವುದು ಭವಿಷ್ಯದಲ್ಲಿ ಜಗದ್ಗುರುವಾಗುವ ಲಕ್ಷಣವಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಂದೇ ಮಾತರಂ ಗೀತೆ, ನಂತರ ರಾಷ್ಟ್ರಗೀತೆ ಮತ್ತು ಧ್ವಜಗೀತೆಯನ್ನು ವಿದ್ಯಾರ್ಥಿಗಳು ಹಾಡಿದರು.
78ನೇ ಸ್ವಾತಂತ್ರ್ಯೋತ್ಸವ ಅಂತ ಹೇಳಲಿಕ್ಕೆ ಬಹಳ ಒಂದು ಹೆಮ್ಮೆ ಆಗ್ತದೆ. ವಿದ್ಯಾಸಂಸ್ಥೆ ನಾನು 2 ವರ್ಷಗಳ ಮುಂಚೆ ರಥಸಪ್ತಮಿಯ ಒಂದು ಕಾರ್ಯಕ್ರಮ ಪ್ರಯುಕ್ತ ಇಲ್ಲಿ ಬಂದಿದ್ದೆ. 108 ಸೂರ್ಯ ನಮಸ್ಕಾರದ ಒಂದು ಕಾರ್ಯಕ್ರಮ ಇತ್ತು ರಥಸಪ್ತಮಿಯ ದಿನ. ಆವಾಗ ಕೂಡ ಬಹಳ ಒಂದು ನನಗೆ ಹೆಮ್ಮೆ ಆಗಿದೆ. ಯಾಕಂದರೆ all round personality development. When many educational institutions prepare students for exam, Shakti Educational Institution, it is preparing students for life exam ಅಂತ ಹೇಳಲಿಕ್ಕೆ ಬಹಳ ಒಂದು ಹೆಮ್ಮೆ ಆಗ್ತದೆ. ಯಾಕಂದ್ರೆ ಎಷ್ಟು ಮಾರ್ಕ್ಸ್ ತೆಗೀರಿ, ಜೀವನದಲ್ಲಿ ನೀವು ಮುಂದೆ ಬರಬೇಕಾದ್ರೆ life exam is the most crucial exam for all. ಹೇಳ್ತೇವೆ ನೋಡಿ, there are 4 quarters of learning. ಆಚಾರ್ಯಾತ್ ಪಾದಂ ಆದತ್ತೆ, ಪಾದಂ ಶಿಷ್ಯಃ ಸ್ವಮೇಧಯ, ಪಾದಂ ಸ ಬ್ರಹ್ಮಚಾರಿಭ್ಯಃ, ಪಾದಂ ಕಾಲಕ್ರಮೇಣ ಚ. ಅಂದ್ರೆ ಆಚಾರ್ಯಾತ್ ಪಾದಮಾದತ್ತೆ. There are 4 quarters in learning. First quarter, ಪ್ರಥಮ ಕಾಲು ಭಾಗ, ಆಚಾರ್ಯಾತ್ ಪಾದಮಾದತ್ತೆ, ಗುರು ಹಿರಿಯರಲ್ಲಿ, ಟೀಚರ್ಸ್ ಅಲ್ಲಿ ಕಲಿಯುವಂಥದ್ದು. ಪಾದಂ ಶಿಷ್ಯೋಹ ಸ್ವಮೇಧಯ, another 25% you can learn by self study, going to libraries. ಅಂದ್ರೆ you should have in your mind, let all noble thoughts come from all sides. That means ಆನೋ ಭದ್ರಾಹ ಕ್ರತವೋ ಯಂತು ವಿಶ್ವತಃ. ಪಾದಂ ಸಬ್ರಹ್ಮಚಾರಿಭ್ಯ ಅಂದ್ರೆ ಸಹಪಾಠಿಗಳಿಗೆ ಒಂದಿಗೆ ಡಿಬೇಟ್, ಡಿಸ್ಕಷನ್, ಸೆಮಿನಾರ್, ಅನೇಕ ಕಾರ್ಯಾಗಾರ, ವರ್ಕ್ಶಾಪ್ ಅದರಲ್ಲಿ ಭಾಗವಹಿಸಬೇಕಂತೆ. ಉಳಿದ ಕಾಲು ಭಾಗ ಪಾದಂ ಕಾಲಕ್ರಮೇಣ ಚ, ಅಂದ್ರೆ Life learning ಅಂದರೆ ಜೀವನ ಪಾಠ ಅಂತೇಳಿ ಅದು ಪ್ರಾಮುಖ್ಯ. ಈ ಜೀವನ ಪಾಠ ಉತ್ತಮವಾಗಬೇಕಾದ್ರೆ ನಮ್ಮ ಪ್ರಥಮ ಮೂರು ಭಾಗ ನಾವು ಉತ್ತಮವಾಗಿ ನಾವು ಅದನ್ನು ನಿಭಾಯಿಸಿದರೆ ಮಾತ್ರ ನಾಲ್ಕನೇ ಒಂದು ಭಾಗದಲ್ಲಿ ನಾವು ಚೆನ್ನಾಗಿ ನಿರ್ವಹಣೆ ಮಾಡಲಿಕ್ಕಾಗ್ತದೆ. ಮತ್ತು ನಮ್ಮ ದೇಶದ ಈ ಸ್ವಾತಂತ್ರ್ಯೋತ್ಸವ ನಾವು ಯಾಕೆ ಆಚರಿಸಬೇಕು, ಯಾಕೆ ನಮಗೆ ದೇಶ ಮುಖ್ಯ, ದೇಶ ಯಾಕೆ ಮುಖ್ಯ ಅಂತ ಹೇಳಿದರೆ, ಶ್ರೀರಾಮಚಂದ್ರ ಸ್ವರ್ಣ ಲಂಕೆಯನ್ನು ಗೆದ್ದಾಗ, ರಾವಣನನ್ನು ಸಂಹರಿಸಿ ಗೆದ್ದಾಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ನಾವು ಇಲ್ಲೇ ಒಂದು ರಾಜ್ಯಭಾರ ಮಾಡೋಣ, ಯಾಕಂದರೆ ಸ್ವರ್ಣಲಂಕೆ ಬಹಳ ಸಂಪದ್ಭರಿತವಾದ ರಾಷ್ಟ್ರ, ಇಲ್ಲೇ ನಾವು ರಾಜ್ಯಭಾರ ಮಾಡುವ, ಲಂಕೆಯನ್ನೇ ನಾವು ರಾಮರಾಜ್ಯ ಮಾಡುವ ಅಂತೇಳಿ. ಆವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅಂದರೆ ಜನನಿ ನಮಗೆ ಜನ್ಮ ಕೊಟ್ಟ ತಾಯಿ, ಹಾಗೂ ಜನ್ಮಭೂಮಿ, ನಮ್ಮ ಜನ್ಮಭೂಮಿ ಯಾರು? ಭಾರತ್ ಮಾತಾ. ಆದ್ರಿಂದ ಮಾತಾ ಅವ್ರ ಭಾರತ್ ಮಾತಾ ಇಬ್ಬರೂ ಕೂಡ ನಮಗೆ ಶ್ರೇಷ್ಠರು. ಯಾವುದೇ ಒಂದು ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ದೇಶ rising like a phoenix from the ashes ಅಂತೇಳಿ, ಅಂದರೆ ಜಗತ್ತಿನಾದ್ಯಂತ ಈ ಕೋವಿಡ್ ಸಂದರ್ಭದಲ್ಲಿ ಎಲ್ಲ ದೇಶದ ಪ್ರಗತಿ ಕುಂಠಿತಗೊಂಡಿತ್ತು. ಆವಾಗ ಕೂಡ ಭಾರತದಲ್ಲಿ ಕೂಡ ತುಂಬ ಒಂದು ಪ್ರಾಬ್ಲಮ್ ಆಯಿತು. ಆದರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ನಿಭಾಯಿಸಿ ಎಲ್ಲರಿಗೂ ವ್ಯಾಕ್ಸಿನೇಷನ್, ನಮಗಲ್ಲದೆ ನಮ್ಮ ನೇಬರ್ಹುಡ್ ಕಂಟ್ರೀಸ್ ಕೂಡ. ನಮ್ಮ ತತ್ವ ಏನು? ವಸುಧೈವ ಕುಟುಂಬಕಂ. ಈ ಬಜೆಟಲ್ಲಿ ಕೂಡ 5,000 ಕೋಟಿ ರೂಪಾಯಿ ನಮ್ಮ ನೆರೆಹೊರೆ ದೇಶಗಳಿಗೆ ನಾವು ಮೀಸಲಿಟ್ಟಿದ್ದೇವೆ. ನಮಗೆ ಮಾತ್ರ ಅಲ್ಲ, 5,000 ಕೋಟಿಯನ್ನು ನೆರೆಹೊರೆಯ ದೇಶಗಳಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಅದು ನಮ್ಮ ಒಂದು ಏನ್ ಹೇಳ್ತಾರೆ, ನಮ್ಮ ಒಂದು ಸಂಸ್ಕೃತಿ. ವಸುಧೈವ ಕುಟುಂಬಕಂ, ಇಡೀ ಪ್ರಪಂಚ ನಮ್ಮ ಕುಟುಂಬ ಹೇಳ್ತಾರೆ ನೋಡಿ. ಉಪನಿಷತ್ತಿನಲ್ಲಿ ಹೇಳಿದ್ದಾರೆ, ಅಯಂ ನಿಜಃ ಪರೋವೇತ್ತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ. ಬಹಳ ಒಂದು ಉತ್ತಮವಾಗಿ ಹೇಳಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.